ಹಣ ಕುಂಡ್ರತಿರ್ತಾವ.
ಹೌದೌದು.
ಪಾರ್ವತಾದೇವಿ ಸುಳಿಗಾಳಿಯನ್ನ ಬೀಸ್ಗೊತ್ತ ಬೌರಿ ಹಳದೊಳಗ ಕಾತರ ಕಂಟಿ ಬಡ್ಡ್ಯಾಗ ಕೂತಿರ್ತಾರ.
ಅವಾಗ ಏನಾಯ್ತ್ರಿಪ್ಪ?
ಮುತ್ಯ ಮಾಳಿಗರ ಗುರುವಿನ ಸೇವವನ್ನು ಮುಗಿಸಿ ಭಾಗ್ಯದ ಸೇವಕ ಸಾಗಿ ನಡೆದಿರ್ತಾನ ಹಳದಂದ ಹಾಯಿಸಿ.
ಹೌದೌದೌದೌದು.
ಹಳದಂದ ಹಾಯಿಸಿ ಸಾಗಿ ನಡೆಯುವಂತ ಸಮಯದೊಳಗ ತ್ರಿಕಾಲಜ್ಞಾನಿ ಮುತ್ಯ ಮಾಳಿಗರಾಗ ಅರು ಸಂಧಾನ ಆಗ್ತದ.
ಹಾ ಹಾ.
ಇಲ್ಲಿ ಪಾರ್ವತಿ ಪರಮಾತ್ಮ ನನ್ನ ಭಕ್ತಿ ಸೇವೆ ಪರೀಕ್ಷೆಗಾಗಿ ಬಂದಾರ.
ಹೌದಾ?
ಅವರಿಗೆ ಹೋಗಿ ಕೇಳಬೇಕಂತೇಳಿ ಮಾಳಿಗರಾಯ ಹೋಗಿ ಪಾದಿಗೆ ಬಿದ್ದು ಕೇಳ್ತಾನ.
ಅವಾಗ ಏನಾಯ್ತ್ರಿಪ್ಪ?
ಪರಮಾತ್ಮ, ಇಂಥ ಒಂದು ರೂಪವನ್ನು ಧಾರಣ ಮಾಡಿ ಇಲ್ಲಿಗೆ ಬರುವ ಕಾರಣ ಏನಿತ್ತು?
ಹಾ ಹಾ. ಹೌದೌದು.
ನಾ ಗುರುವಿನ ಸೇವೆ ಒಳಗೆ ಇದ್ದೀನಿ.
ಹೌದ್.
ನೀವು ಏನಾರು ಹೇಳಿ ಕಳುವಿದ್ರಿ ಅಂದ್ರೆ ನಾನ ನಿಮ್ಮನ್ನು ಕಾಣ್ತಿದ್ನಿ ಭಗವಂತ ಅಂತ ಹೇಳುವಂತ ಸಮಯದೊಳಗೆ.
ಅವಾಗ ಏನಾಯ್ತ್ರಿಪ್ಪ?
ಪಾರ್ವತ ದೇವಿ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ ಮಾತಾ?
ನನ್ನ ಪತಿನಾಥನ ಕೀವು ಹತ್ತಿ ಸೋರ್ಲಕ್ ಹತ್ಯದ.
ಹೌದ್.
ನೀ ಮುಟ್ಟಬೇಡಿ ಯಾರದೇ ಅಂತೇಳಿ ಹಠ ಮಾಡ್ತಾಳ ಪಾರ್ವತಿ ದೇವಿ.
ಹೌದ್ ಹೌದಾ?
ಆದ್ರನು ಸಹಿತ ಮಾಳಪ್ಪ ಬಿಡಲಾರ್ದನೆ ತ್ರಿಕಾಲ ಜ್ಞಾನಿ ಮಾಳಿಗರಾಯಾಗ ಗೊತ್ತಿರ್ತದ.
ಹಾ ಹಾ.
ಅವ್ರನ್ನ ಇಲ್ಲಿ ಬಿಡಬಾರ್ದು ಅಂತೇಳಿ ಪರಮಾತ್ಮನ ಕೈ ಹಿಡಿಲಕ್ ಹೋಗ್ತಾನ, ಕೈ ಕಿತ್ತು ಕೀಳ್ತದ, ಕಾಲು ಹಿಡಿಲಕ್ ಹೋಗ್ತಾನ, ಕಾಲು ಕೀಳ್ತದ.
ಹೌದೌದು.
ಆಗ ಏನು ಮಾಡ್ತಾನಪ್ಪ ಅಂದ್ರೆ ಕಂಬಳಿ ಮಟ್ಟೆಯನ್ನ ಹಾಸಿ ಕಂಬಳಿ ಮಟ್ಟಿ ಒಳಗ ಪರಮಾತ್ಮನನ್ನ ಕೂಡಿಸಿಕೊಂಡು ಪಾರ್ವತ ದೇವಿಯ ಕೈಯನ್ನು ಹಿಡ್ಕೊಂಡು ಗುರುವಿನ ಗುಡಿಗೆ ತಂದು ಕುಣಿಸ್ತಾನ.
ಹಾ ಹಾ. ಅವಾಗ ಏನಾಯ್ತ್ರಿಪ್ಪ?
ಕಬ್ಬು ನಾತ್ ಹಿಡಿದಿರ್ತದ. ಆ ಗದ್ದಿಗೆ ಮೇಲೆ ಇರ್ತಕ್ಕಂತ ಮುತ್ಯ ಬೀರದೇವರ ತಿರುಗಿ ಕೊಂಡಿರ್ತಾನ, ಮಾರಿ ತಿರುಗಿ ಕೊಂಡಿರ್ತಾನ.
ಹೌದಾ?
ಅಷ್ಟೊಂದು ದುರ್ಗಂಧ ವಾಸ ಹಿಡಿದಿರ್ತದ.
ಹೌದೌದೌದು.
ಆಗ ಮುತ್ಯ ಮಾಳಿಗರ ಏನ್ ಮಾಡ್ತಾನಪ್ಪ ಅಂದ್ರ,
ಏನ್ ಮಾಡ್ತಾನ್ರಿಪ್ಪ?
ತಿಕ್ಕತಾನ, ತೊಳಿತಾನ, ಖರೆ ಸ್ವಚ್ಛ ಆಗುದಿಲ್ಲ.
ಹೌದ್.
ಅವ ಎಷ್ಟು ತಿಕ್ಕಿರನು ಹಂಗೆ ಕಿವ ರಕ್ತ ಸೋರ್ಲಕ್ ಹತ್ತದ.
ಹೌದೌದೌದು.
ಮಾಳಪ್ಪ ನಾಲಿಗೆಯನ್ನ ತೆಗೆದು ಪರಮಾತ್ಮನ ಕೇವ ರಕ್ತವನ್ನು ನಾಲಿಗೆಯಿಂದ ಚರ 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 ನೆಕ್ಕತಾನ.
ಹೌದೌದ್ರಿಪ್ಪ, ಹೌದೌದು.
ಯಾವಾಗ ಮಾಳಿಗರ ನಾಲಿಗೆಯಿಂದ ನೆಕ್ಕತಾನ ನೋಡು, ಅವಾಗ ಪರಮಾತ್ಮನ ರೋಗ ಕಡಿಮೆ ಆಗ್ತದ.
ಹೌದ್. ಹೌದೌದು.
ಆದ್ರನು ಪರಮಾತ್ಮ ಕಣ್ಣು ತೆರಿಲಾರ್ದನೆ ಹಂಗೆ ಕೊಂಡಿರ್ತಾನ.
ಹಾ ಹಾ.
ಆಗ ಗದ್ದಿಗೆ ಮೇಲೆ ಇರ್ತಕ್ಕಂಥ ಜೋಡ ಅಲಗವನ್ನ ಹಿಡಿದು ಮುತ್ಯ ಮಾಳಿಗರ ಹೊಟ್ಟೆಲಿ ಅಲಗ ಹಾಯ್ದು ಕಳ್ಳನ್ನು ತೆಗೆದು ಕೈಗೆ ಸುತ್ತಿ ರಕ್ತವನ್ನ ಬಸಿದು ಅಂಗೈ ಒಳಗೆ ಹಿಡಿದು ಅಂಗೈ ಅಂತಕ್ಕಂಥ ಪಣತಿಯನ್ನ ಮಾಡಿ ಕಳ್ಳನ್ನ ಬತ್ತಿಯನ್ನ ಮಾಡಿ ರಕ್ತವನ್ನ ಎಣ್ಣೆಯನ್ನ ಮಾಡಿ ಪಾರ್ವತಿ ಪರಮಾತ್ಮಗ ಬೆಳಗುತ್ತಾನ.
ಹಿಡಿದು ಹಾ ಹಾ. ಹಿಡಿದು ಹೌದ್ ಹೌದಾ? ಅವಾಗ ಏನಾಯ್ತ್ರಿಪ್ಪ?
ಆಗ ಪಾರ್ವತಿ ಇದ್ದಕ್ಕೆ ಮಹಾದೇವ್ ಹೇಳ್ತಾಳ.
ಏನ್ ಹೇಳ್ತಾರ್ರಿಪ್ಪ?
ಮಹಾದೇವ, ನೋಡಿ ಹೇಳು.
ಮಾದೇವ, ಹೌದ್.
ಎಂತ ಸತ್ತುಳ ಶರಣ ಈ ಧರಣಿ ಮೇಲದಾನ ನೋಡ ಮಾದೇವ ಅಂದಾಗ ಪರಮಾತ್ಮ ಕಣ್ಣು ತೆರೆದು ನೋಡ್ತಾನ.
ಹಾ ಹಾ.
ಮಹಾದೇವ ನೋಡಿದ ಕೂಡಲೇ ಪರಮಾತ್ಮ ಹೋಗಿ ಮಾಳಿಗರಾಯನನ್ನ ಹಿಡಿದು ಕಳ್ಳನ ತನ್ನ ಹೊಟ್ಟೆ ಒಳಗೆ ಹಾಕಿ, ಮಾಳಪ್ಪ ನಿಶ್ಚಲವಾಗಿರ್ತಕ್ಕಂಥ ಭಕ್ತಿನಿಂದ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಈ ಜಗತ್ತಿನೊಳಗೆ ಶ್ರೇಷ್ಠ ಐತಿ.
ಹಿಡಿದು ಹೌದ್.
ನಿನ್ನಂತ ಶರಣ ಈ ಧರಣಿ ಮಂಡಲದೊಳಗೆ ಯಾರೂ ಇಲ್ಲ.
ಹಾ ಹಾ.
ಸತ್ಯ ಶರಣ ಇದ್ದೀನಿ, ಏನು ಬೇಡ್ತಿ ಬೇಡ, ನೀ ಬೇಡಿದ್ದನ್ನ ಕೊಡ್ತೇನಂತ ಕೇಳ್ತಾನ.
ಹೌದ್ ಹೌದಾ.
ಆಗ ಪರಮಾತ್ಮಗ ಕಾಲಿಗೆ ಬಿದ್ದ ಮಾಳಿಗರಾಯ ಏನು ಕೇಳ್ತಾನಪ್ಪ ಅಂದ್ರ,
ಏನ್ ಕೇಳ್ತಾನ್ರಿಪ್ಪ?
ಮಹಾದೇವ, ಈ ಧರಣಿ ಮ್ಯಾಲ ಸೂರ್ಯಚಂದ್ರ ಇರುವವರೆಗೆ, ಪಾರೊಂದು ಪೋರಿ ಇರುವವರೆಗೆ, ನೆಲಗಂಗೆ ಹರಿವರೆಗೆ ನನ್ನ ಮಕ್ಕಳಿಗೆ ಬಡತನ ಕೊಡು, ಭಕ್ತರಿಗೆ ಸಿರಿತನ ಕೊಡು.
ಹೌದಾ. ಹೌದ್.
ವರ್ಷಕ್ಕೊಮ್ಮೆ ಅರಸ ದೀವಳಿಗೆ ಹಬ್ಬಕ್ಕೆ ಮುಂಡಸದ ಆಯರ ಕೂನು ಕೂಡ ಪರಮಾತ್ಮ ಅಂತ ಹೇಳಿ ಬೇಡ್ಕೋತಾನ.
ಹೌದೌದೌದು.
ಅಲ್ಲೇ ಹಿಡ್ಕೊಂಡು ಇಲ್ಲಿವರೆಗೂ ಸಹಿತ ಕೆಟ್ಟ ಕಲಿಯುಗದೊಳಗ ವರ್ಷಕ್ಕೊಮ್ಮೆ ಅರಸ ದೀವಳಿಗೆ ಹಬ್ಬಕ್ಕ ಸ್ವತಃ ಪಾರ್ವತಿ ಮಹಾದೇವ ಬಂದು ಮುಂಡಸದಾಯರು ಮಾಡ್ತಾರಂತಕ್ಕಂಥ ಕೂನು ಉಳದದ ಮುತ್ಯ ಮಾಳಿಗರ ಅಂತ ಸೇವೆಯನ್ನು ಮಾಡ್ಯಾನಂತಕ್ಕಂಥ ಮಾತನ್ನು ಹೇಳಿ ಮಲ್ಲೋಣ.
ಕೆಟ್ಟ ಕಲಿಯುವುದಾಗ ಹೌದ್. ಹೌದ್. ಏನಾಯ್ತ್ರಿಪ್ಪ?
ಯಾಕಪ್ಪ ಅಂದ್ರ, ಈಗಾಗಲೇ ಬಂದು ಒಬ್ರು ಸೂಚನೆ ಕೊಟ್ಟಾರ, ಭಾಳ ಮಾತಾಡಬೇಡ್ರಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಥೋಡೆ ಮಾತಾಡ್ರಿ ಅಂತ ಹೇಳ್ಯಾರ.
ಯಾಕ್ರಿಪ್ಪ? ಏನ್ರಿಪ್ಪ? ಹೌದ್. ಹಾ ಹಾ.
ಅದಕ್ಕೆ ಅವರ ಮಾತಿಗೆ ನಾವು ಬೆಲೆ ಕೊಡ್ಬೇಕಾಗ್ತದ.
ಹಾ, ಕೊಡ್ಬೇಕಾಕೈತ್ರಿಪ್ಪ.
ಅದಕ್ಕೆ ಭಾಳಷ್ಟು ಮಾತಾಡಿ ದೈವಕ್ಕೆ ಬೇಸರ ಆಗ್ಲಾರ್ದೇನೆ ಎರಡು ನುಡಿ ಸತ್ಯ ಸುಂದರ ಚಾಲನ್ನ ಹಾಡಿ ನಮ್ಮ ಹಿರಿ ಕಲಾವಂತರಿಗೆ ಚಾನ್ಸ್ ಹೊತ್ತ ಸಭ ಶಾಂತ ರೀತಿಯಿಂದ ಕುತ್ತಾಲಿಸ್ಬೇಕಾಗಿ ವಿನಂತಿರು.
ಹೌದ್. ಆಗ್ಲಾರ್ದೆ ಹಾಡಿ Okay okay.
Hello. ಎಷ್ಟೋ ಇದ್ದರ ತಮ್ಮ ಮೈ ಮ್ಯಾಲ ಬಂಗಾರ, ಎಷ್ಟೋ ಇದ್ದರ ತಮ್ಮ ಮೈ ಮ್ಯಾಲ ಬಂಗಾರ,
ಹೌದು ಆಗುಳೆ. ಹಾ.
ಬಂಡಾರ ಹತ್ತಲೆ ಕನರ ಅಲ್ಲೋ ನಿನಗ ಸಿಂಗಾರ.
ಹೌದ್ ಮರಿ.
ಹಣೆ ಮ್ಯಾಲ ಹತ್ತು ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗುತ್ತಾವ ಅದನ್ನ ಕಂಡಾರ.
ಎಷ್ಟೋ ಇದ್ದರು ತಮ್ಮ ಮೈ ಮೇಲೆ ಬಂಗಾರ,
ಆ
ಎಣ್ಣೆ ಇದ್ದರ ತಮ್ಮ ಮೈ ಮೇಲೆ ಬಂಗಾರ, ಭಂಡಾರ ಹಚ್ಚಲಿಕ್ಕಂದ್ರ ಅಲ್ಲೋ ನಿನಗ ಸಿಂಗಾರ.
ಏ ಹಣೆ
ನಿಮ್ಯಾಲ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ಹಣಿ ಮ್ಯಾಲ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಸತ್ಯ ದೂರಾಗ್ತವ ಅದನ್ನ ಕಂಡಾರ.
ಎಷ್ಟೋ ಎತ್ತರ ತಮ್ಮ ಮೈ ಮೇಲ್ ಬಂಗಾರ, ಎಷ್ಟೋ ಎತ್ತರ ತಮ್ಮ
ತಮ್ಮ ಮೈ ಮೇಲೆ ಬಂಗಾರ,
ಭಂಡಾರ ಹಚ್ಚಲೆ ಕನರ ಅಲ್ಲೋ ನಿನಗ ಸಿಂಗಾರ. ಹಣಿ ಮ್ಯಾಲ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗತ್ತಾವ ಅದನ್ನ ಕಂಡರ.
ಎಟ್ಟ ಇದ್ದರ ತಮ್ಮ ಮೈ ಮೇಲೆ ಬಂಗಾರ, ಏ ಎಟ್ಟ ಇದ್ದರ ತಮ್ಮ ಮೈ ಮೇಲೆ
ಬಂಗಾರ
ಬಂಗಾರ ಹಚ್ಚಲಿಕ್ಕಂದ್ರ
ಅಲ್ಲೋ ನಿನಗ ಸಿಂಗಾರ.
ಹಣಿ ಮೇಲೆ ಹಚ್ಚ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರಾಗ್ತಾವ ಅದನ್ನ ಕಂಡಾರ.
ಮೊಂಗೆ ಪಟ್ಟಣಕ್ಕೆ ಸೋರಾಜ ನರುಳುತ್ತು ಮನೆಗ್ಯಾರ, ಪವರೋಗ ಬಂದದ ಪುಣ್ಯತ್ತು ಮನೆಗೆ ಎಂತದ ಹಣೆಬಾರ.
ಎಂತದು ಹಣಿಬಾರ,
ಮೊಂಗೆ ಪಟ್ಟಣಕ್ಕೆ ಸೋರಾಜ ನರುಳುತ್ತು ಮನೆಗ್ಯಾರ, ಪವರೋಗ ಬಂದದ ಪುಣ್ಯತ್ತು ಮನೆಗೆ ಎಂತದ ಹಣೆಬಾರ.
ಎಂತದು ಹಣಿಬಾರ.
ಮಾತಾಡ್ತಿದ್ರು ನೀರಿಗೆ ಬಂದ ಪಾಲ್ಯಾರ, ಮಾತಾಡ್ತಿದ್ರು ನೀರಿಗೆ ಬಂದ ಪಾಲ್ಯಾರ, ರಾಜನ ನೆಲಸ ಮನದಾಗ ಮರಮರ್ ಮರಗ್ಯಾರ. ಲಂಗ ದವಣ್ಯಾಗ ಮಸ್ತ ಕಾಣತ್ ಲಾವಣ್ಯ. ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತೆ ಪುಣ್ಯ.
ಎಟ್ಟ ಇದ್ದರ ತಮ್ಮ ಮೈ ಮೇಲೆ ಬಂಗಾರ, ಎಟ್ಟ ಇದ್ದರ ತಮ್ಮ ಮೈ ಮೇಲೆ ಬಂಗಾರ, ಬಂಡಾರ ಹಚ್ಚಲಿಕ್ಕಂದ್ರ ಅಲ್ಲೋ ನಿನಗ
ಸಿಂಗಾರ.
ಹಣಿ ಮೇಲೆ ಹಚ್ಚ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರಕ್ಕವ ಅದನ್ನ ಕಂಡಾರ.
ಹೊಂಗೆ ಪಟ್ಟಣಕ್ಕೆ ಸೋರಾಜ ನರಳುತ್ತು ಮನೆಗಾರ. ಪೌರಾಗ ಬಂದದ ಪುಣ್ಯದ ಮನೆಗೆ ಎಂತದು ಹಣಿ.
ಅಂತದು ಅಣಿಬಾರ.
ಪೌರಾಗ ಬಂದದ ಪುಣ್ಯದ ಮನೆಗೆ ಎಂತದು ಹಣಿವಾರ. ಮಾತಾಡ್ತಿದ್ರು ನೀರಿಗೆ ಬಂದ ಪಾಡ್ಯಾರ. ಮಾತಾಡ್ತಿದ್ರು ನೀರಿಗೆ ಬಂದ ಪಾಡ್ಯಾರ. ರಾಜನ ನೆನಸ ಮನದಾಗ ಮರಮರ್ ಬರ್ಗ್ಯಾರ. ಹಣಿ ಮ್ಯಾಲ ಹಚ್ಚೋ ಸತ್ಯ ಸಿದ್ಧರ ಭಂಡಾರ. ದುಷ್ಟ ಶಕ್ತಿ ದೂರ ಆಗ್ತಾವ ಅದನ್ನ ಕಂಡಾರ.
ಎಟ್ಟ ಇದ್ದರ ತಮ್ಮ ಮೈ ಮೇಲೆ ಬಂಗಾರ, ಎಟ್ಟ
ಎಷ್ಟೋ ಎತ್ತರ ತಮ್ಮ ಮೈ ಮೇಲೆ ಬಂಗಾರ.
ಬಂಡಾರ ಹಚ್ಚಲಿಕ್ಕಂದ್ರ ಅಲ್ಲೋ ನಿನಗ ಸಿಂಗಾರ. ಹಣಿ ಮೇಲೆ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರಕ್ಕವ ಅದನ್ನ ಕಂಡಾರ.
ಹೊಂಗೆ ಪಟ್ಟಣ ಆ ಗೋದವರಿನಾದೆ ದಂಡಿಗೆ ನಿಂತಾರ ಅಕ್ಕ ತಮ್ಮಾರ. ಪಾಲ್ಯಾರ ಮಾತ ಕೇಳಿ ಬೀರು ಬಂದದ ಕಣಿಕಾರ. ಗೋದವರಿನಾದೆ ದಂಡಿಗೆ ನಿಂತ್ರ ಅಕ್ಕ ತಮ್ಮಾರ. ಪಾಲ್ಯಾರ ಮಾತ ಕೇಳಿ ಬೀರು ಬಂದದ ಕಣಿಕಾರ.
ಮಾತಾಡ್ತಿದ್ರು ನೀರಿಗೆ ಬಂದ ಬಾಡ್ಯಾರ, ಮಾತಾಡ್ತಿದ್ರು ನೀರಿಗೆ ಬಂದ ಬಾಡ್ಯಾರ, ರಾಜನ ನೆನಸ ಮನದಾಗ ಮರ ಮರ್ ಮರಿಗ್ಯಾರ, ಹಣಿ ಮ್ಯಾಲ ಹತ್ತೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗ್ತಾವ ಅದನ್ನ ಕಂಡಾರ.
ಎಟ್ಟ ಎತ್ತರ ತಮ್ಮ ಮೈ ಮೇಲೆ ಬಂಗಾರ, ಎಟ್ಟ ಎತ್ತರ ತಮ್ಮ ಮೈ ಮೇಲೆ ಬಂಗಾರ, ದುಡ್ಡ ಸತ್ತಿ ದೂರ ಬಂಗಾರ.
ಹುಲಿಯನ್ನು ತರಕ ಮಾಳನ ಬಂಟ ಹೊಂಟನ ಬಾತೂರ, ಹುಲಿ ಮರತಿನ್ನು ಹಾವಿಗೆ ನಿಂತ ನೋಡಣ ಕಣ್ಣಾರ. ಏ ಹುಲಿ ಮರತಿನ್ನು ಹಾವಿಗೆ ನಿಂತ ನೋಡಣ ಕಣ್ಣಾರ. ಏ ಮಾಳನ ಬಂಡಾರ ಹೊಡೆದನ ಮುಂದಿನ ಹುನ್ನಾರ, ಮಾಳನ ಬಂಡಾರ ಹೊಡೆದನ ಮುಂದಿನ ಹುನ್ನಾರ, ಬಂಧನದಿಂದ ಹುಲಿ ಮರಿ ಪ್ರಾಣ ಮಾಡ್ಯಾನು ಪಾರ. ಏ ಲಂಗಾದವನಾಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ನನಗ ಬರ್ತೈತಿ ಪುಣ್ಯ. ಲಂಗಾದವನಾಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ನನಗ ಬರ್ತೈತಿ ಪುಣ್ಯ.
ಎಟ್ಟ ಎತ್ತರ ತಮ್ಮ ಮೈ ಮೇಲೆ ಬಂಗಾರ, ಎಟ್ಟ ಎತ್ತರ ತಮ್ಮ ಮೈ ಮೇಲೆ ಬಂಗಾರ, ಬಂಗಾರ ಹಚ್ಚಲಿಕ್ಕಂದ್ರ ನೋಡಿ ಸಿಂಗಾರ.
ಆ!
ಹಣಿ ಮೇಲೆ ಹಚ್ಚ ಸತ್ಯ ಸಿದ್ಧರ ಭಂಡಾರ, ದುಡ್ಡ ಸತ್ತಿ ದೂರ ಕಂಗಾರ.
ಜಡಿಬಿಟ್ಟು ಜಾಡೆ, ಏ ಜಡಿಬಿಟ್ಟು ಜಾಡೆ ಹೊತ್ತು ನಾಡೆ ಪವಾಡ ಪುರುಷಾರ, ನುಡಿ ಮಾಡ್ತಾರ ಬಂಡರ ಹರ್ಸ ನೋಡುದು ಹರ ಹರ. ಏ ನುಡಿ ಮಾಡ್ತಾರ ಬಂಡರ ಹರ್ಸ ನೋಡುದು ಹರ ಹರ. ಬಂಡಾರ ಚೀಲ ಬಗಲಿಗೆ ಹಾಕಿ ನಿಂತಾರ, ಏ ಬಂಡಾರ ಚೀಲ ಬಗಲಿಗೆ ಹಾಕಿ ನಿಂತಾರ, ಕಂಡಂಗಾತು ಮಾಳಿಂಗರಾಯ ನವತಾರ. ಏ ಹಣಿ ಮೇಲೆ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗ್ತಾವ ಅದನ್ನ ಕಂಡಾರ. ಹಣಿ ಮೇಲೆ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗ್ತಾವ ಅದನ್ನ ಕಂಡಾರ.
ಎಟ್ಟ ಎತ್ತರ ತಮ್ಮ ಮೈ ಮೇಲೆ ಬಂಗಾರ, ಎಟ್ಟ ಎತ್ತರ ತಮ್ಮ ಮೈ ಮೇಲೆ ಬಂಗಾರ, ಬಂಗಾರ ನೋಡಿ ಸಿಂಗಾರ. ಹಣಿ ಮೇಲೆ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಭಂಡಾರ.
ಜಡಿಬಿಟ್ಟು ಜಾಡೆ ಒತ್ತಲಾಡೆ ಪವಾಡ ಪುರುಷರ, ನುಡಿಯ ಮಾಡ್ತಾರ ಭಂಡಾರ ಹರ್ಸೆ ನುಡಿದು ಹರ ಹರ.
ಆಹಾ.
ಏನ್ ನುಡಿಯ ಮಾಡ್ತಾರ ಭಂಡಾರ ಹರ್ಸೆ ನುಡಿದು ಹರ ಹರ. ಏ ಭಂಡಾರ್ ಚೀಲ ಬಗಲಿಗೆ ಹಾಕಿ ನಿಂತಾರ, ಏ ಭಂಡಾರ್ ಚೀಲ ಬಗಲಿಗೆ ಹಾಕಿ ನಿಂತಾರ, ಕಣ್ಣಾಗ ತೋ ಮಾಳಿಂಗರಾಯನ ಅವತಾರ. ಏ ಹಣಿ ಮೇಲೆ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗ್ತವಾದನ ಕಂಡಾರ. ಹಣಿ ಮೇಲೆ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗ್ತವಾದನ ಕಂಡಾರ.
ಎಟ್ಟ ಇದ್ದರ್ ತಮ್ಮ ಮೈ ಮೇಲೆ ಬಂಗಾರ, ಏ ಎಟ್ಟ ಇದ್ದರ್ ತಮ್ಮ ಮೈ ಮೇಲೆ ಬಂಗಾರ, ಭಂಡಾರ ತಿಳಿಕಂದ್ರ ನೋಡಿ ಸಿಂಗಾರ. ಹಣಿ ಮೇಲೆ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಭಂಡಾರ.
ಅಥಣಿ ಊರ, ಏ ಅಥಣಿ ಊರ ಎಲ್ಲೋ ದೂರ ಜಗದಾಗ ಜಾಹಿರ, ದಡ್ಡಿ ಸಿದ್ಧರ ಮಂದಿರ ಅದು ಭಕ್ತಿ ಶಾಯಿರ. ಏ ದಡ್ಡಿ ಸಿದ್ಧನ ಯಪ್ಪ ದಡ್ಡಿ ಸಿದ್ಧನ ಮಂದಿರ ಅದು ಭಕ್ತಿ ಶಾಯಿರ. ಏ ಚಿರಲ ಕೊಪ್ಪ ಬೀರಣ್ಣ ಬರ್ದನ ಕತ್ಸಾರ, ಏ ಚಿರಲ ಕೊಪ್ಪ ಬೀರಣ್ಣ ಬರ್ದನ ಕತ್ಸಾರ, ಮಾಳಿಂಗರಾಯಾಗ ತಂದಂಗ ಮುಂಡ ಸಾಯಾರ. ಏ ಲಂಗಾದವಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ನನಗ ಬರ್ತೈತಿ ಪುಣ್ಯ. ಲಂಗಾದವಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ನನಗ ಬರ್ತೈತಿ ಪುಣ್ಯ.
ಎಟ್ಟ ಇದ್ದರ್ ತಮ್ಮ ಮೈ ಮೇಲೆ ಬಂಗಾರ, ಏ ಎಟ್ಟ ಇದ್ದರ್ ತಮ್ಮ ಮೈ ಮೇಲೆ ಬಂಗಾರ, ಭಂಡಾರ ತಿಳಿಕಂದ್ರ ನೋಡಿ ಸಿಂಗಾರ. ಹಣಿ ಮೇಲೆ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಭಂಡಾರ.
ಅಥಣಿ ಊರ ಎಲ್ಲ ದೂರ ಜಗದಾಗ ಜಾಹಿರ, ದೊಡ್ಡ ಸಿದ್ಧರ ಮಂದಿರ ಅದು ಭಕ್ತಿ ಶಾಯಿರ. ದಡ್ಡಿ ಸಿದ್ಧರ, ಏ ದಡ್ಡಿ ಸಿದ್ಧರ ಮಂದಿರ ಅದು ಭಕ್ತಿ ಶಾಯಿರ. ಏ ಚಿರಲ ಕೊಪ್ಪ ಬೀರಣ್ಣ ಬರ್ದನ ಕತ್ಸಾರ, ಆ ಚಿರಲ ಕೊಪ್ಪ ಬೀರಣ್ಣ ಬರ್ದನ ಕತ್ಸಾರ, ಮಾಳಿಂಗರಾಯಾಗ ತಂದಂಗ ಮುಂಡ ಸಾಯಾರ.
ಓ!
ಹಣಿ ಮೇಲೆ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗ್ತವ ಅದನ್ನ ಕಂಡಾರ. ಹಣಿ ಮೇಲೆ ಹಚ್ಚೋ ಸತ್ಯ ಸಿದ್ಧರ ಭಂಡಾರ, ದುಷ್ಟ ಶಕ್ತಿ ದೂರ ಆಗ್ತವ ಅದನ್ನ ಕಂಡಾರ.
ಎಟ್ಟ ಇದ್ದರ್ ತಮ್ಮ ಮೈ ಮೇಲೆ ಬಂಗಾರ, ಏ ಎಟ್ಟ ಇದ್ದರ್ ತಮ್ಮ ಮೈ ಬಂಗಾರ, ಭಂಡಾರ ತುಳಿಕಂದ್ರ ನೋಡಿ ಸಿಂಗಾರ.
ಏ ಹಣಿ ಮೇಲೆ ಹುಟ್ಟ ಸತ್ಯ ಸಿದ್ಧರ ಭಂಡಾರ.
ಮೇಲೆ ಸತ್ಯ ಸಿದ್ಧರ ಭಂಡಾರ ಹುಟ್ಟ ಸತ್ಯ ದೂರ ಭಂಡಾರ.
ಆ.